ನಮ್ಮ ಜಮೀರ್ ಏನ್ ಹೇಳಿದ್ರು?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನಾನು ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್.
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ,
ಶತ್ರು ದೇಶದ ಚಾನೆಲ್
ನಾವ್ ಹೇಳ್ಬಾರ್ದಾ?
ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
BJP ಯಾಕೆ ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನೋ.
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ,
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ
ಯಾಕೆ ಇಷ್ಟೊಂದ್ ಜನ
ನಾವು
ನಿಮ್ಗೋಸ್ಕರ,
ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಯಾರು
ಹೇಳ್ತೇನೆ,
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಪಾಕಿಸ್ತಾನ ಪರ ವಕಾಲತ್ ಮಾಡಿಲ್ಲ, ಪಾಕಿಸ್ತಾನ
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಹೇಳ್ತೇನೆ ಮಾರ್ರೆ, ಕೇಳಿ.
ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನ್ ಹೇಳ್ತೇನೆ
ನೀವ್ ಯಾಕೆ
ಒಂದೇ ಒಂದು ನಿಮಿಷ.
ಯಾಕಂತ.
ನೋಡ್ತಾ ಇರೋದು?
ನಾ ಹೇಳ
ರವಿಗೌಡ್ರೆ,
ಅಣ್ಣ, ಒಂದೇ ಒಂದು ನಿಮಿಷ
ಆ ಶತ್ರು ದೇಶದ ಚಾನೆಲ್ ನ ನೀವ್ ಯಾಕೆ
ಈಗ
ಸಭಾಧ್ಯಕ್ಷ.
ನೋಡ್ತಾ ಇರೋದು?
ಎಲ್ಲ ಭರತ್ ಶೆಟ್ಟಿ ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು,
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕೆ ಭಾರತೀಯ ಜನರಿಗೆ ಸಂಬಂಧ?
ನೀವಿದ್ದೀರ ಕೇಳುದು.
ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ. ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ, ಇವ್ರಿಗೆ ಯಾಕಂತ ಪ್ರೀತಿ?
ಈಗ ಆಯ್ತು.
ಸಭಾಧ್ಯಕ್ಷರೇ, ಸರ್, ನಾವು
ಮತ್ ಯಾಕ್ರಿ ನಾವು
ಸತೀಶ್ ರೆಡ್ಡಿ,
ಮಾತಾಡ್ಲಿಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತೀವಿ
ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಸರ್? ಅಣ್ಣ
ಜಮೀರ್ ಅವರೇ ಆಯ್ತು, ಮುಗೀತಲ್ಲ, ಯಾಕೆ
ನನಗಾಗಲ್ಲ,
ನಿಮಗೆ ಯಾಕೆ
ಚರ್ಚೆ?
ಜಮೀರ್
ಪಾಕಿಸ್ತಾನದಲ್ಲಿ
ಪಾಕಿಸ್ತಾನದವ್ರ ಹೆಸರು ಅಸಹ್ಯ
ಆಗಲ್ಲ,
ಪ್ರೀತಿ ಯಾರಿಗೂ ಇಲ್ದೇ ಇರೋದು?
ಆಗ್ತದೆ.
ಜಮೀರ್ ಅವರೇ,
ಆಗಲ್ಲ ಪಾಕಿಸ್ತಾನ, ನಿಮ್ಗೆ
ಪಾಕಿಸ್ತಾನದವ್ರ ಹೆಸರು ಹೇಳಕ್ ಅಸಹ್ಯ ಆಗ್ತದೆ ನಮ್ಗೆ.
ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ
ಯಾಕೆ ಪಾಕಿಸ್ತಾನ?
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಒಂದ್ ಸೆಕೆಂಡ್.
ಸರ್,
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸತೀಶ್ ಅಣ್ಣ, ಒಂದ್ ಮಿನಿಟ್, ನಮ್
ಒಂದೇ ಒಂದು ಸೆಕೆಂಡ್
ನೀವು
ಫಿನಿಶ್ ಮಾಡ್ತೇನೆ
ಸರ್.
ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ ಆಯ್ತು, ಆಯ್ತು,
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್ ಜರೀರಾದಲ್ಲಿ ಬಂದಿದೆ,
ಸುಳ್ಳು ಯಾಕೆ ಹೇಳ್ತೀರಿ?
ಪಾಕಿಸ್ತಾನ ಚಾನಲ್ ಬ್ಯಾನ್ ಇದೆ ರೀ.
ಪಾಕಿಸ್ತಾನ ಹೆಸರು ಹೇಳ್ಬಿಟ್ಟು.
ಪಾಕಿಸ್ತಾನದಲ್ಲೂ ಬಂದಿದೆ.
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ಸರ್, ನಾವಲ್ಲ, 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 ನಾವಲ್ಲ ಸರ್,
ಅದನ್ನು ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದು ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದ್ ಮಿನಿಟ್ ಸರ್. ಏ ಅಣ್ಣ, ಅಣ್ಣ, ಒಂದ್ ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ, ಒಂದು ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಅವ್ರು ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಬರ್ತಾವ್.
ಏಯ್ ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ, ಒಂದೇ ಮಿನಿಟ್. ಏ ವೇದು, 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 ಒಂದು ಮಿನಿಟ್.
ಇಲ್ಲ ನೆಕ್ಸ್ಟ್.